ಅದು ನಿಮ್ಮ ಅವನ ಟಾಟಾ ಬಿರ್ಲಾದ ಅತಿ ದೊಡ್ಡ ಐಸ್ ಕ್ರೀಮ್ ಅದಕ್ಕೆಲ್ಲ ಹಾಂಗ್ ಮಾಡಿ ಬೇಡವಾಂದು ರೂಮ ಅದಲ್ಲ ಸಣ್ಣ ರೂಮ ಆ ಮಗನಿಗೆ ಬಾಡಿಗೆ ಕೊಟ್ಟಿನಿ ಆಗಿದ್ರೆ ಈ ಮಗನಿಗೆ ಕ್ಯಾನ್ಸಲ್ ಮಾಡಿ ಆ ರೂಮ್ ಸಾಹೇಬ್ರ ಸಮ್ಮ ಎಚ್ ಬರ್ತಾರಿಯ ಗುಡ್ ಬಾಯ್ ಅವ್ರ ಗುಡ್ ಬಾಯ್ ಒಪ್ಪೋದಿಲ್ಲ ಒಪ್ಪುದಿಲ್ಲ ಆದ್ರೆ ಏನಿದ್ರು ನೀವು ಮಾಡುವ ಸಣ್ಣ ರೋಮು ನನಗೇ ಬೇಕು ಅಷ್ಟೇ ಸಹಕಾರ ಆ ನೀ ಮಗಳು ಸಣ್ಣ ರ ನನಗೇ ಕೊಡುವಂತ ಹೇಳದ್ ಮಗಳ ಅವರು ನಾವ್ ಏನೋ ಬೆಳೆ ಕೊಟ್ಟು ಬಿಡ ಮಗನಿಗೆ

ಪಾಪಾ ಎಷ್ಟು ಹೋಗಲಿಸ್ ಕೇಳ್ತಾರ ಆ ನಿನ್ನ ಸಣ್ಣ ರುಮದನವ ನೀ ಕೊಟ್ಟಿ ಬಿಡು ಕ್ವಾರ್ಟರ್ ಬೇಕೇ ಮತ್ತೆ ಬಿಡ್ತಾ ನೋಡಿ ಆ ಸುಮನಂದ ನೈಯಕ್ಕೆ ಆ ಕೊಡೋದಿಲ್ಲ ಅಂತ

ತಿಂಡಿ ಮಗಳ ಗೊತ್ತಿಲ್ಲನಾಂಗತ ಯಾರು ಇದ್ರ ತಿಂಡಿಗೆ ಓ ಸಾಹೇಬ್ರ ಅಮ್ಮ ನನ್ನ ಮಗಳು ಇಲ್ಲಿ ತೆರೆದು ಯಾವಾಗ ರೂಮುದಾಗ ಹೋಗತಾಳ ಆ ಅವಾಗೇ ಹೋಗ್ಬೇಕು ಒಳಗೆ ಓರಿ ಬಂದೆ ಮತ್ತೆ ಅಲ್ಲಿ ನಮ್ಮ ರೂಮುದಾಗ ಗೊಟ್ಟು ಗೊಟ್ಟು ಸಾಮಾನು ಇಡೋ ಆ ಅಲ್ಲಿ ನಮ್ಮ ಮಗಳು ಯಾವಾಗ ಸಾಮಾನು ಕೈ ಮುಟ್ಟ ಅದೇ ಸಾಮಾನು ಕೈ ಮುಟ್ಟಬೇಕು